ನಿಗದಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ಶ್ರೀಯುತ ದ್ಯಾಮಣ್ಣ ರೇವಣ್ಣವರು ಪ್ರಸ್ತುತ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ.
ನಾನು ದ್ಯಾಮಣ್ಣ ರೇವಣ್ಣವರಂತೆ ನಿಗದಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಕೆಲಸ ಮಾಡ್ತೇನೆ. ಈಗ ನಮ್ದು ಎಲ್ಲ ಹೊಸದಾಗಿ ಬಂದಂಥ ಬೌಡಿ ಈಗಿನ್ನ ಒಂದು ಎಂಟು ಒಂಬತ್ತು ತಿಂಗಳಾಯ್ತು ನಾವು ಬಂದು ಅಧಿಕಾರಕ್ಕೆ ಬಂದ. ಅದಕ್ಕೆ ನಮ್ದೆಲ್ಲ ಬೌಡಿ ಅಗದಿ ನಾವು ಹೊಸದು ಏನಾರು ಮಾಡ್ಬೇಕನ್ನುವಂಥ ಒಂದು ನಾವೆಲ್ಲ ಕಮಿಟಿ ಸಂಘದ ಸದಸ್ಯರೆಲ್ಲ ಇದ್ರೊಳಗೆ ಅದೀವಿ. ಈಗ ಆಲ್ರೆಡಿ ನಮ್ದು ಈಗ ಇದೇ ವರ್ಷ ನಮ್ಮದು ಐದು ವರ್ಷಕ್ಕೊಮ್ಮೆ ಪತ್ತು ಮಂಜೂರು. ಈ ವರ್ಷ ಪತ್ತು ಮಂಜೂರು ಮಾಡೋದ್ರಿಂದ ನಮಗೆ ಈಗ ಈಗ ಪತ್ತು ಮಂಜೂರಾಗೈತಿ. ಇನ್ನು ಒಂದು ಈ ವಾರದಾಗ ನಾವು ಸಾಲ ವಿತರಣೆ ಮಾಡ್ತೇವಿ. ಮತ್ತು ಹೋದ ಸಲ ಕೊಟ್ಟಂಥ ಸಾಲವನ್ನು ರೈತರ ಮರುಪಾವತಿ ಮಾಡ್ಯಾರ. ಈಗ ಅವ್ರಿಗೆ ಇಷ್ಟೊತ್ತಾಗಲೇ ಕೊಡಬೇಕಾಗಿತ್ತು, ಆದರೆ ಈ ಪತ್ತೊಂದು ಸಂಬಂಧ ಸ್ವಲ್ಪ ಲೇಟ್ ಆಯಿತು. ಈ ವಾರದಾಗ ಅವ್ರಿಗೆಲ್ಲ ಕೊಡ್ತೀವಿ. ಆಮೇಲೆ ಅಧ್ಯಕ್ಷರು ಕೂಡ ಮತ್ತು ನಮ್ಮ ಈ ಕೆ ಸಿ ಬ್ಯಾಂಕಿನ ಡೈರೆಕ್ಟ್ ನಿರ್ದೇಶಕರ ನಿರ್ದೇಶಕರು ಕೂಡ ನಾವು ನಾವು ಮಾತಾಡೀವಿ. ಅವರಿಗೆ ನಮ್ಗೆ ಹೆಚ್ಚಿನ ಹೊಸ ರೈತರಿಗೂ ಕೂಡ ಹೊಸದಾಗಿ ಸಾಲ ಕೊಡಬೇಕು. ಮೊದಲಿದ್ದವ್ರಿಗೆ ಒಂದು ಅರವತ್ತಪ್ಪ ಅರವತ್ತೆಂಟು ಮಂದಿ ಅದಾರ, ಅವ್ರಿಗೆ ಎಷ್ಟೇ ಕೊಟ್ರಲ್ಲ, ಸುಮಾರು ಇನ್ನೊಂದು ಐವತ್ತು ಮಂದಿಗಾರ ಈ ವರ್ಷ ಕೊಡ್ರಿ, ಮುಂದಿನ ವರ್ಷ ಇನ್ನೊಂದು ಐವತ್ತು ಮಂದಿ ಕೊಡ್ರಿ ಅನ್ನುವಂಥ ಒಂದು ಆಸೆ ಇಟ್ಟೇವಿ ನಾವು. ಅದಕ್ಕೆ ಅವರೆಲ್ಲರೂ ಬ್ಯಾಂಕ್ನವ್ರು ನಮ್ಗೆ ಒಪ್ಪಿಗೆ ಕೊಟ್ಟಾರೆ. ಅದಕ್ಕೆ ಈಗ ಅವ್ರಿಗೆಲ್ಲರಿಗೂ ಕೂಡ ಈಗ ಈ ವಾರದೊಳಗೆ ಮೊದಲು ಪ್ರಪ್ರಥಮವಾಗಿ ಅವರು ಬೆಳೆಸಾಲ ತುಂಬಿದಂಥ ಹಳೆ ರೈತರಿಗೆ, ಹಳೆ ಸಾಲಗಾರರಿಗೆ ಅವ್ರಿಗೆ ಕೊಡ್ತೀವಿ. ನಂತರ ಒಂದು ವಾರದಾಗ ಅಂತಂದ್ರೆ ಹೊಸ ರೈತರಿಗೆ ಈ ವರ್ಷ ಎಷ್ಟು ಜನಕ್ಕೆ ಕೊಡ್ತೀವಿ ಅಂದಾರಲ್ಲ ಅಧ್ಯಕ್ಷರು, ನಾವು ನೀವೆಲ್ಲ ಜನಕ್ಕೂ ಕೊಡ್ತೀವಿ ಅನ್ನುವಂಥ ಮಾತು ಹೇಳ್ಯಾರ. ನಮ್ಗೆ ಅವ್ರು ಹೆಚ್ಚಿನ ಸಂಖ್ಯೆಯೊಳಗೆ ಎಷ್ಟು ಜನಕ್ಕೆ ಕೊಡ್ತಾರಲ್ಲ ಅಷ್ಟು ಜನಕ್ಕೂ ಕೂಡಿ ನಾವು ಹೊಸದಾಗಿ ಸಾಲ ಮರುಪಾವತಿ ಮಾಡ್ತೀವಿ. ಮತ್ತು ಈಗ ನಾವು ನಿಗದಿ, ದೇವ್ರ ಹುಬ್ಬಳ್ಳಿ, ಆಮೇಲೆ ಹೊಲ್ತಿಕೋಟಿ, ಮುರುಕಟ್ಟಿ ಇವನ್ನೆಲ್ಲ ನಾವೇ ರೇಷನ್ ವಿತರಣೆ ಮಾಡ್ತೇವೆ ನಮ್ಮ ಇದರಿಂದ. ಅದರಿಂದ ಕೂಡ ನಮ್ಗೆ ಆದಾಯ ಐತಿ. ಈಗ ಮತ್ತು ಸ್ವಸಹಾಯ ಸಂಘಕ್ಕೆ ಬೇರೆ ಏನು ಆದಾಯ ಇಲ್ಲ. ನಾವು ಇನ್ನು ಹೊಸದು ಏನಾರು ಒಂದು ಮಾಡ್ಬೇಕನ್ನುವಂಥ ವಿಚಾರ ಇಟ್ಕೊಂಡು ಅಲ್ಲಿ ಸಿಬ್ಬಂದಿಗಳಿಗೆ ಇದಕ್ಕೆ ತಕ್ಕಂತ ಈಗ ಅದು ಏನು ಬಂದಂಥ ಕಮಿಷನ್ ಮೇಲೆ ನಡೆದಂತ ನಡೆದೈತಿ. ಆದ್ರೆ ಈಗ ಅದನ್ನ ನಾವು ಹೊಸದ ಅಲ್ಲಿ ಒಂದು ಏನಾರ ಮಾಡ್ಬೇಕಂತ ನಾವು ಒಂದು ವಿಚಾರ ಇಟ್ಕೊಂಡ್ ನಾವು ಮಾಡಾಕತ್ತೇವಿ. ಅದನ್ನ ಹೊಸದ ಒಟ್ಟು ಪ್ರಯೋಗ ಮಾಡಿ ತೋರಿಸ್ತೇಬೇಕಂತ ನಮ್ದೆಲ್ಲರದು ಆಸೆ.
ಈಗ ಐದು ಲಕ್ಷ ಕೊಡ್ಬೇಕಂತ ರೂಲ್ಸ್ ಬಂದೈತಲ್ಲ ರೈತರಿಗೆ.
ಆ ಐದು ಲಕ್ಷ ರೂಲ್ ಕೊಡ್ಬೇಕ, ಅದು ಅದು ಐತಿ.
ರೂಲ್ಸ್. ಹ್ಮ್.
ಈಗ ನಾವು ಹೆಚ್ಚಿನ ಪ್ರಮಾಣದಾಗ ಮುಂಚೆ ನಾವು ನಮ್ಮ ಸೊಸೈಟಿಗೆ ಒಂದು ಹತ್ತು ವರ್ಷದಿಂದ ಬಹಳ ಕ್ಷೀಣ ಗತಿ ಒಳಗೆ ಇತ್ತು.
ಹ್ಮ್.
ಅದು ಕಮಲಾಪುರ ಸೊಸೈಟಿ ಮರ್ಜ್ ಆದಂತ ಸೊಸೈಟಿನ ಎಂಟು ಲಕ್ಷ ರೂಪಾಯಿ ಮೈನಸ್ ಸಾಲಿತ್ತು.
ಹ್ಮ್.
ಅದು ಅದನ್ನೆಲ್ಲ ನಾವು ತೀರಿಸಿ ಈಗ ಲಾಭದಾಗ ತಂದೀವಿ. ಈಗ ಲಾಭದಾಗ ತಂದ್ರಿಂದ ಅವಾಗ ಏನ್ ಹಳೆ ಸಾಲ ಏನ್ ಕೊಡ್ತಿದ್ರ ಕೆ ಸಿ ಬ್ಯಾಂಕ್ನವರು, ಆ ಕಡಿಮೆದನ್ನ ಎಲ್ಲಾ ರೈತರಿಗೆ ಐವತ್ತೈವತ್ತು ಸಾವಿರ ಕೊಟ್ಕೊಂತ ನಾವು ಬಂದೇವಿ. ಅದಕ್ಕೆ ಈ ಸಲ ಹೆಚ್ಚಿನ ಪ್ರಮಾಣದಾಗ ಈಗ ಮೊದಲು ಕೊಟ್ಟಂತ ರೈತರಿಗೆ ಒಂದೊಂದು ಲಕ್ಷ ಕೊಡ್ಬೇಕು. ಆಮೇಲೆ ಮುಂದಿನ ದಿವಸದಾಗ ಐದೈದು ಲಕ್ಷ ತನಕ ಕೊಡ್ಬೇಕಂತ ನಮ್ದು ಎಲ್ಲರಿಗೆ ಆಸೆ ಐತಿ. ಈಗ ಬ್ಯಾಂಕ್ ಅವ್ರ ಅಧ್ಯಕ್ಷರು ನಮಗ, ಡೈರೆಕ್ಟರ್ ಎಲ್ಲರೂ ಕೂಡ ನಮಗ ಒಂದ್ ಒಳ್ಳೆ ಸಹ ಅಭಿಪ್ರಾಯ ಕೊಟ್ಟಾರಿ. ಅದರ ಪ್ರಕಾರ ನಾವು ಹೆಚ್ಚಿನ ಪ್ರಮಾಣದಿಂದ ಲೋನ್ ತೊಗೊಂಬಂದಿದ್ದಾರೆ, ನಾವು ಇದನ್ನ ಮಾಡುತ್ತೇವೆ ಅನ್ನುವಂಥ ಮಾತು.
ಈ ಬೀಜ ಗೊಬ್ಬರ ನೀವೇ ಕೊಡ್ತೀವಿ ಸರ್?
ಇಲ್ಲ, ನಾವು ಇಲ್ಲ, ತಗೊಂಡಿಲ್ಲ.
ಲೈಸೆನ್ಸ್ ತೊಗೊಂಡಿಲ್ಲ.
ನಾವು ಏನಾಗಿತ್ತು ಅಂದ್ರೆ ನಮ್ದು ಈಗ ಗೊಬ್ಬರ ಅದು ನಾವು ತರಬೇಕಾಗಿತ್ತು. ಈಗ ಲಿಂಕ್ ಒಂದು ಜೋ ಜೋಡಣೆ ಮಾಡಾಕ, ಆ ಲಿಂಕ್ ಜೋಡಣೆ ಮಾಡೋದ್ರಿಂದ ನಾವು ಏನಿತ್ತಲ್ಲ ಈಗ ಫಸ್ಟ್ ಪ್ರಪ್ರಥಮವಾಗಿ ಇದೊಂದ್ಸಲ ಈಗ ಈ ಲೋನ್ ಒಂದು ಕೊಟ್ಟೆಲ್ಲ ಸರಳ ಮಾಡ್ಕೊಂಡ್ಮೇಲೆ ಆಮೇಲೆ ಹೊಸದಾಗಿ ನಾವು ಆ, ಅದನ್ನ ಲಿಂಕಿನ ಬಗ್ಗೆ ಅದು ಮಾತಾಡ್ಕೊಂಡು ಆಳವಾಗಿ ಗಂಭೀರವಾಗಿ ವಿಚಾರ ಮಾಡಿ ಆ, ನಾವು ಅದನ್ನ ಲಿಂಕ್ ಅದು ತಪ್ಪಿಸಿ, ಯಾಕಂದ್ರೆ ಜನರು ಲಿಂಕ್ ತಗೊಳಕ್ ಹೋಗಾಕ ಇದಾಕ ಆ ಬಂದಂತ ಲಿಂಕ್ ಅಲ್ಲಿ ಸರ್ಕಾರದಿಂದ ನಾವು ಸೊಸೈಟಿಯಿಂದ ದುಡ್ಡು ಕಟ್ಟಿರ್ತೀವಿ, ಮತ್ತ ಅದು ಇಲ್ಲೇ ಉಳಿತು ಅಂದ್ರೆ ಸೊಸೈಟಿ ಹಾನಿ ಒಳಗ್ ಬರ್ತದೆ.
ಹ್ಮ್.
ರೈತರಿಗೆ ಲಿಂಕ್ ಬೇಕಾಗಿಲ್ಲ. ಅದ್ರ ಸಂಬಂಧ ನಾವು ಏನ.